टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಎರಡನೇ ಸಾರಿ ಬಂದ್ರಲ್ಲ ನೀವು, ಏನು ಮಾಡ್ತಾಯಿದ್ರಿ? ಏನೂ ಇಲ್ಲ. ಆಗಲೂ ಸುಮ್ಮನೆ ಇದ್ರಿ, ಈಗಲೂ ಸುಮ್ಮನೆ ಇದ್ರಿ. ಈಗ ನೀವು ಬಂದು ಹಾವಾಡಿಗನ ಥರ ಇಲ್ಲಿ ಅದು ಮಾಡ್ತೀನಿ, ಈ ಬುಟ್ಟಿಲಿ ಇದು ತೆಗಿತೀನಿ, ಆ ಬುಟ್ಟಿಲಿ ಇದು ತೆಗಿ, ಛೇ ಛೇ, ಏನು Siddaramaiah ನವರೇ, ನೀವು ಹಿಂದುಳಿದ ವರ್ಗದವ್ರಿಗೆ, ಅಹಿಂದಾದವ್ರಿಗೆ ಸುಳ್ಳು ಹೇಳ್ತೀರಾ? ಅಹಿಂದಾದವ್ರ ಓಟಿಂದ, ಅಹಿಂದಾದವರ ಸಪೋರ್ಟಿಂದ ನೀವು ಮುಖ್ಯಮಂತ್ರಿಯಾಗಿ ಅಹಿಂದಾದವ್ರನ್ನ ಎಲ್ಲ ಸಕಲ ಇದನ್ನು ಕೂಡ ನೀವು ತಗೊಂಡು ನೀವೀಗ ಅಹಿಂದ ವರ್ಗಕ್ಕೆ ನೀವು ಸುಳ್ಳು ಹೇಳ್ಕೊಂಡು ತಿರುಗ್ತಾ ಇಲ್ಲ. ಯಾಕೆ ನೀವೇನಿರಲ್ಲ, ನೆಕ್ಸ್ಟು ಮಾರ್ಚ್ ಏಪ್ರಿಲ್ ತನಕ ನೀವಿರಲ್ಲ. ಯಾಕೆಂದರೆ ಈಗಾಗಲೇ ಶುರುವಾಗಿದೆ. ಈಗ ನವಂಬರ್ ಡಿಸೆಂಬರ್ಗೆ ನೀವು ಚೇಂಜ್ ಆಗ್ತಾಯಿದ್ದೀರ, ನೀವು ಮುಖ್ಯಮಂತ್ರಿಯಾಗಿ ಉಳಿದಿರಲ್ಲ. ಇದು ನಿರ್ಣಾಯಕ. Siddaramaiah ನವರು ನವಂಬರ್ ಡಿಸೆಂಬರ್ ಮೇಲೆ ಚೇಂಜ್ ಆಗೋದು ಅಂಥದ್ದು ನಿರ್ಣಾಯಕ, ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ನೀವು ಇಲ್ಲ ಇಲ್ಲ ನಾನು ಮಾಡ್ತೀನಿ ಮುಂದೆ, ಹೆಂಗೆ ಮಾಡ್ತೀರಾ ನೀವು? ನೀವು ಇದ್ರೆ ತಾನೇ ಮಾಡೋದು ಇದು, ಯಾಕೆ ಸುಳ್ಳು ಹೇಳ್ತೀರಿ ಇಷ್ಟೊಂದು? ಹಾಂ, Delhi ಯಿಂದ ಮುಖ ಮುಚ್ಕೊಂಡು ಬಂದ್ರಿ, Delhi ಯವರು ಏ ಕ್ಯಾನ್ಸಲ್ ಮಾಡಿರಿ ಇದನ್ನು ಅಂದ ತಕ್ಷಣ. ಹಾಂ, ಇಷ್ಟೇನಾ ನಿಮ್ಮ ಧೈರ್ಯ? ಹಾಂ, ನೀವೇನು ಎಲ್ಲ ಹೊಡಿತಾ ಇದ್ರಿ ಜೋರಾಗಿ, ನಾನು ಹಾಗೆ ಹೀಗೆ, ಇಷ್ಟೇನಾ ನೀವು? ಹೈಕಮಾಂಡ್ ಆಲ್ ರೈಟ್, ಹೈಕಮಾಂಡ್ನವ್ರು ಕಿತ್ತಾಕಿದ್ರೆ ಪರವಾಗಿಲ್ಲ, ಏನಂತೆ ನೀವು ಹೈಕಮಾಂಡ್ನವ್ರು ಒಂದು ವೇಳೆ ನಿಮ್ಮನ್ನು ಕಿತ್ತಾಕಿದರೆ ಜಾತಿವಾರು ಜನಗಣತಿ ನೀವು ಮಾಡಲ್ಲ ಅಂತ ಹೀರೋ ಆಗಿಬಿಡ್ತಾಯಿದ್ರಿ ನೀವು ಕರ್ನಾಟಕದಲ್ಲಿ, ಹೀರೋ ಮತ್ತೆ. ಬಟ್ ಅದೇನಿಲ್ಲ, ಅವ್ರು ಹೇಳ್ದಂಗೆ ಕೇಳ್ಕೊಂಡು ಬಂದ್ರಿ, ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ. ಇಡೀ ಹಿಂದುಳಿದ ವರ್ಗಗಳಿಗೆ, ಅಹಿಂದ ವರ್ಗಗಳಿಗೆ ಮಾಡಿದಂಥ ಪರಮ ಅನ್ಯಾಯ, ಪರಮ ಅನ್ಯಾಯ ಇದು. ಹಾಗಾಗಿ ಯಾವುದೇ ಒಂದು ಪ್ರಾಮಾಣಿಕತೆ ಇಲ್ಲದೆ ಇರ್ತಕ್ಕಂಥ ಮುಖ್ಯಮಂತ್ರಿಯಾಗಿ ಉಳಿದೋಗ್ಬಿಟ್ರಿ ನೀವು. ಓ ದೇವರಾಜರಸು, ದೇ ಯಾವ ದೇವರಾಜರಸಪ್ಪ? ದೇವರಾಜರಸು ತೊಗೊಂಡ್ರಿ ಬಿಗಿಯಾದ ಕ್ರಮಗಳನ್ನ, ಅವ್ರು ಇಲ್ಲದೆ ಅವ್ರು ಏನಾಗ್ತಿತ್ತು? ಹಾವನೂರು ಆಯೋಗ ಯಾ ಎಂತೆಂಥವ್ರು ವಿರೋಧ ಮಾಡಿದ್ರು, ಎಂತೆಂಥವ್ರು ಅದನ್ನು ಈಚೆಗೆ ಬಿಟ್ಟರು, ಯಾರಿಗೂ ಹೆದರಿಲ್ಲ ದೇವರಾಜರಸು. ಇವತ್ತೇನಾದ್ರು ಹಿಂದುಳಿದವ್ರ ಮನೆಗಳಲ್ಲಿ ಒಬ್ಬ ಅಸಿಸ್ಟೆಂಟ್ ಕಮಿಷನರು, ಒಬ್ಬ ಡಿ ಸಿ, ನಮ್ಮ ಅಳಿಯಂದಿರು ಡಿ ಸಿ ಪಾಸಿ ಎಲ್ಲ ಇದ್ದರೆ because of Devaraja Urs ಹಿಂದುಳಿದ ಆಯೋಗ ಅವ್ರು ತೊಗೊಂಡಂಥ ಹಾವನೂರು ಆಯೋಗದಲ್ಲಿ. ಅಂಥ ಒಂದು ಕೆಲಸ ಮಾಡೋಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಸುಮ್ಮನೆ ಹಿಂದುಳಿದವರು ಹಿಂದುಳಿದವರು ಎಲ್ಲರನ್ನು ಯಾಕ್ರಿ ಹಾಳು ಮಾಡಿರ್ತೀವಿ? ಇನ್ನೇನು ಉಳಿದಿದೆ ನಿಮ್ಮದು? ನವಂಬರ್ ಮೇಲೆ ನೀವು ಮನೆಗೆ ಹೋಗ್ತೀರಾ, ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದೀರಾ. ಇನ್ನು ಮೂರು ತಿಂಗಳಲ್ಲಿ ಮಾಡಿ, ಹೆಂಗೆ ಮೂರು ತಿಂಗಳಲ್ಲಿ ಮಾಡ್ತೀರಾ? ಮೂರು ತಿಂಗಳಲ್ಲಿ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಕಾರಣ ಯಾಕೆ ಅಂದರೆ ಶಿಕ್ಷಕರು ಫ್ರೀ ಇಲ್ಲ.
ಮತ್ತು ಶಿಕ್ಷಕರು ಬಿಟ್ಟು ಇನ್ನು ಯಾರ ಕೈಲಿ ಮಾಡಿಸ್ತೀರ ಇದನ್ನು? ಯಾರ ಕೈಲಿ ಮಾಡಲಿಕ್ಕೂ ಆಗಲ್ಲ. ಹಾಗಾಗಿ ಸುಮ್ಮನೆ ದೇವರಾಜರ ಹೆಸರು ಹೇಳಬೇಡ್ರಿ. ಆ ಪುಣ್ಯಾತ್ಮದಿಂದ ಬದುಕಿದ್ದೀವಿ ನಾವೆಲ್ಲನೂ ಕೂಡ. ಹಾಗಾಗಿ ಒಂದೂವರೆ ಲಕ್ಷ ಶಿಕ್ಷಕರು, ನೂರೆಪ್ಪತ್ತು ಕೋಟಿ ಹಣ, ಎರಡು ವರ್ಷದ ಶ್ರಮ ತಿಪ್ಪೆಗೆಸ್ಬಿಟ್ರಿ ತೊಗೊಂಡೋಗಿ ನೀವು. ವ್ಯಯ ಆಗೋಯ್ತಿತ್ತು, ವ್ಯಯ ಆಗೋಯ್ತು, ಅನ್ಯಾಯ ಆಗೋಯ್ತು. ಹಾಂ, ಒಬ್ಬ ಪ್ರಾಮಾಣಿಕತೆ ಇಲ್ಲದ ಸಿ ಎಮ್ ನೀವು ಆಗೋದ್ರಿ. ನೀವು ಚರಿತ್ರೆಯಲ್ಲಿ ಪ್ರಾಮಾಣಿಕತೆ ಇಲ್ಲದ ಒಬ್ಬ ಸಿ ಎಮ್, ಬರೀ ಸುಳ್ಳು ಹೇಳ್ಕೊಂಡು ತಿರುಗೋ ಸಿ ಎಮ್ ಅಂತ ಅನ್ನೋ ಪರಿಸ್ಥಿತಿಗೆ ನೀವು ಇವತ್ತು ಬಂದ್ಬಿಟ್ರಿ. ನಾನೇನು ಸುಮ್ಮ ಸುಮ್ಮನೆ ಹೇಳ್ತಾ ಇಲ್ಲ, ಇದು it's on fact, it's on fact ನಾನು ಹೇಳ್ತಾ ಇರ್ತೇನೆ. ಹಾಗಾಗಿ ನಾನು ಈ ಹಿಂದುಳಿದ ವರ್ಗದ ಆಯೋಗಗಳ ಬಗ್ಗೆ ಸರ್ಕಾರ ಒಂದು ಸರಿಯಾದ ರೀತಿಯಲ್ಲಿ ತೀರ್ವನ್ನ ತೀರ್ಮಾನನ ಈಗ ತಗೋಬೇಕಾಗಿದೆ. ಹೋಗಿ ಅದನ್ನಾರು Siddaramaiah ತಗೊಂಡು ನೀವು ಮುಂದೆ ಏನು ಮಾಡಬೇಕು ಅಂತನಾರು ಕೂಡ ಹೇಳಿ ಹೋದರೆ ಭಾಳ ಸಂತೋಷ. ಇಲ್ಲ ಅಂತ ಅಂದರೆ ನೀವು ಇಡೀ ರಾಜ್ಯದಲ್ಲಿ ಒಬ್ಬ ಸುಳ್ಳು ಹೇಳೋ ಮುಖ್ಯಮಂತ್ರಿ, ಸುಳ್ಳು ಹೇಳಿ ತನ್ನ ಸ್ವಂತ ಜನ ಹಿಂದುಳಿದ ವರ್ಗದವ್ರನ್ನೇ ನಂಬಿಸಿ ಮೋಸ ಮಾಡಿದಂಥ ಅಂತ ಚರಿತ್ರೆಯಲ್ಲಿ ಉಳಿದೋಗ್ಬಿಡ್ತೀರ ನೀವು, ಚರಿತ್ರೆಯಲ್ಲಿ ಉಳಿದೋಗ್ಬಿಡ್ತೀರ. ಆಯಿತಾ ಸರ್? ಇನ್ನು ಎರಡನೇದಾಗಿ.